ಹಾಯ್, ಹಲೋ, ನಮಸ್ಕಾರ. Welcome back to the new video. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತದ. ಏನಪ್ಪಾ ಅಂದ್ರೆ ಎಲ್ಲರ ಲೈಫ್ನ ಒಬ್ಬ friend ಅನ್ನೋದು ಇರ್ತಾನೆ. ಆ friend ಆ ಫ್ರೆಂಡಿಗೆ ಹೆಲ್ಪ್ ಮಾಡ್ತಾನೆ ಇಲ್ಲ ನೋಡಮ್. ಯಾವ ತರ ಹೆಲ್ಪ್ ಅನ್ನೋದು ನೋಡಮ್ ಬರ್ರಿ ವಿಡಿಯೋದಾಗ.
ಹಾಯ್, ಹಲೋ, ನಮಸ್ಕಾರ. ನಾವು ಒಂದು ಅಭಿಷೇಕ್ ಅವ್ರದ್ದು ನೀವು ಒಂದು ವಿಡಿಯೋ ಮಾಡಕ್ ಬಂದಿದ್ದೆವು. ನಮ್ಗೆ ಎದುರುಗಡೆ ಒಬ್ಬ ಮುತ್ತಿನ ಹೊಳತನ, ಅದಕ್ಕೆ ಯಾಕೋ ಹರ್ಟ್ ಅಲತ್ತದ, ಅದಕ್ಕೆ ಏನ್ ಮಾಡಪ್ಪ ಇಲ್ಲ. Abhi Nagur ಅವರಿಗೆ ಒಂದ್ ಸ್ವಲ್ಪ ಧೈರ್ಯ ಸಾಲ್ತಿಲ್ಲ, ಅದಕ್ಕೆ ಅವನಿಗೆ ಟೇಕ್ ತಗೊಳಕ್ ನಾವು ಹೆಲ್ಪ್ ಮಾಡ್ತಿದ್ದೆವು. ಇವತ್ ನಾವು ಇದು ಯಾವ್ದು ಆರ್ಚಿಡ್ ಮಾಲ್ ಅಂತ, ಕಿಂಗ್ ಆಫ್ ಮಾಲ್ಸ್ ಅಂತ, ಯಾವ ಕಿಂಗ್ ಅಂತ ನಮಗೂ ಗೊತ್ತಾಗ್ಲಿಲ್ಲ ಇನ್ನೂ ತನ. ಅಲ್ಲ, ಇವತ್ತು ವಿಡಿಯೋ ಮಾಡಕ್ ಬಂದಿದ್ವಿ. ನಿಂಗೆ best friend ನೀವು ಏನಾದ್ರು ಕಷ್ಟದಲ್ಲಿದ್ದಾಗ ಹೆಲ್ಪ್ ಮಾಡ್ತಾರ ಮಾಡಲ್ಲ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಮುಂದ್ ಹೋಗು, ಮುಂದಿನ ಮನೆಗೆ ಹೋಗಂದಳಕಿ. ಬನ್ನಿ ಬನ್ನಿ ಜನರೇ, ಬನ್ನಿ.
ತಗೊಂಡವ್ರಿ ಸ್ವಲ್ಪ ಮಾತಾಡ್ಬೋದಾ? ಸರಿ, ಓಕೆ. ನಿಂಗೆ ಯಾರೇ ಲೈಫ್ನಾಗ best friend ಇರ್ಬೋದಲ್ಲ ಅಣ್ಣ?
ಹ್ಞೂ, ಇದ್ರಣ್ಣ, ಈಗ ಯಾರು ಇಲ್ಲ ಅಣ್ಣ.
ಯಾಕಣ್ಣ ಈಗ ಯಾಕೆ ಬಿಟ್ರಿ?
ಎಲ್ಲ ಹಂಗೆ ಟೈಮ್ ಬಿಟ್ಟು ಹೋಗ್ತಾರಣ್ಣ. ನಾವ್ ಬಿ ಸೈಡಿಗೆ ಆಗ್ಬೇಕಾತ ಸುಮ್. ಅವ್ರಿಗೆ ಬ್ಯಾರೆಯವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾರಲ್ಲ ಅಣ್ಣ. ಅವ್ ಸಲ ನಾವ್ ಮ್ಯಾಟ್ರಿ ಇಲ್ಲ ಅಂದಾಗ ನಾವ್ ಕಪ್ಪ ಸೈಡಿಗೆ ಸರಿಬೇಕಾತ ಸುಮ್.
ಹೌದಣ್ಣ? ಇಲ್ಲ, ಹುಡುಗಿಯರ best friend ಇರ್ತಾರಲ್ಲ.
ಏ, ಹುಡುಗಿಯರು ಯಾರು ಇಲ್ಲ ಅಣ್ಣ ಸುಳ್ಳ.
ಅಣ್ಣ, ನಿಂಗ್ ನೋಡ್ರೆ ಹಂಗ ಅನ್ಸಲ್ಲ ಆಗ್ಯದ.
ಏ, ಖರೆ ಅಣ್ಣ, ಯಾರು ಇಲ್ಲ ಅಣ್ಣ.
ಓಕೆ, thank you. ಏನಪ್ಪ ಕಾನ್ಸೆಪ್ಟ್ ಅಂದ್ರ, ನೀ ಲೈಫ್ನಾಗ ಒಬ್ಬರು best friend ಇದ್ದೀರ ತಗೋ, ಅವ್ರು ನೀ ಕಷ್ಟ ಕಾಲದಾಗ ಇದ್ದಾಗ ನಿಂಗೆ ಏನ್ರೆ ಹೆಲ್ಪ್ ಮಾಡ್ತಾರಲ್ಲ ನೋಡೋ ಸಲ ಇದು ವಿಡಿಯೋ ಆಯ್ತು. ನಿಂಗೆ ಯಾರು best friend ಇಲ್ಲ ಅಂದ್ರೆ ನಿಂಗೆ ಯಾರು ಹೆಲ್ಪ್ ಮಾಡ್ತಾರೆ?
ಈಗ ಯಾರು ಮಾಡೋರ್ ಇಲ್ಲ ಅಣ್ಣ ಸುಳ್ಳ. ಯಾರು ಯಾರಿಗೆ ಯಾರಿಗೆ ಯಾರು ಯಾಕೆ ಹಾತಾರಣ್ಣ? ನಾವು ನಿಂತ್ ನಾವ್ ಇರ್ಬೇಕಣ್ಣ ಅಷ್ಟೇ ಅಣ್ಣ. ಯಾರು ಹಾ, ಅದು ರೀ ಅಣ್ಣ.
ನಂಬಲ್ಲಿ ಏನ್ ಇದ್ದಾಗ ಎಲ್ರು ಬರ್ತಾರ, ನಂಬಲ್ಲಿ ಏನೇ ಇಲ್ಲ ತಗೋ ಯಾರು ಬರಲ್ಲ.
ಯಾರು ಬರ್ಲಣ್ಣ, ಅಷ್ಟೇ ಅದ ಅಣ್ಣ ಸುಮ್.
Okay, thank you. ಅಣ್ಣ ಮಾತಾಡ್ತಾ ಅಂತ ಹರ ಇಲ್ಲ ನಿಮ್ best friend?
ನಮ್ best friend ಆರ.
ನಿಮ್ best friend ಕಾಲ್ ಮಾಡು, ನಿಂಗ್ ಒಂದ್ ಪೊಲೀಸ್ ಹಿಡ್ದಾರ ಏನ್ರ ಒಂದ್ ರೀಸನ್ ಹೇಳು. ನಿಂಗ ನಂಗೆ ಇಂತಿಷ್ಟು ಸ್ವಲ್ಪ ಅಮೌಂಟ್ ಬೇಕಾಯ್ತು ಫೋನ್ ಹಚ್ಚಿ ಅವ್ರು ಹಾಕ್ತಾರ ಅಂತ ನೋಡಮ್. ಹಾ, ಫೋನ್ ಬೈತಾರ.
ಬೈತಾರ.
ಕಷ್ಟ ಕಾಲದಾಗ ಹೆಲ್ಪ್ ಮಾಡ್ಲಿ ಅಂದ್ರೆ ಮತ್ತೆ ಯಾವಾಗ ಮಾಡ್ತಾರ? ಏನ್ girl best friend, boy best friend?
ಇಬ್ರು ಆರ.
ಇಬ್ರು ಅರ. ಗರ್ಲ್ best friend ಹಚ್ಚ,
अभी मजा आएगा ना भिड़ो।
ಬಾಯ್ಗೆ ಬೇಡ, ಬಾಯ್ಗೇನೆ ಎಲ್ಲರೂ ಹಚ್ತಾರ
ಅವ್ರು ಬೈತಾರಣ್ಣ.
ನೋಡು. ಅವ್ರದ್ರ ಇಲ್ಲಿ ಫೋಟೋ ಬರ್ಲ.
हेलो, तनी क्या कर रही है यार? यहाँ पुलिस पकड़े थे यार, 200 रुपए चाहिए थे।
बहुत तेज हो रहा है।
हाँ बस सही में पकड़े यार, अमर भी इधर ही है मेरे साथ ही।
यार सॉरी यार, भेज रही है, भेज भाई। हेलो, अभी भेजना, अभी पुलिस पकड़ के बैठे इधर, मुझे जाना है। तो लगा तो थोड़ी देर बाद भेज तो भेज। हेलो।
ಕಾಲೇ ಕಟ್ ಮಾಡ್ರಿ, ಹಾಕ್ತಾರಂತೆ. ವೇಟ್ ಮೇಡಮ್ ಬರ ಹಾಕ್ತಾರತ್ತ, 5 ಮಿನಿಟ್ಸ್ ವೇಟ್ ಮೇಡಮ್.
ಅದೇ ಲಾಯಲ್ಟಿ ನಾವು.
ಸರ್, ನಾ ಲಾಯಲಿಟಿ ಚೆಕ್ ಮಾಡತ್ತೇವ. ಅಮೌಂಟ್ ಹಾಕಲ್ಲ ಅನ್ಕೊಂಡಿದೇವು, ಬಟ್ ಅಮೌಂಟ್ ಹಾಕ್ಯಾರ, 200 ರುಪೀಸ್ ಹಾಕ್ಯಾರ. ಖರೆ ನಿಮ್ ಲೈಫ್ನಾಗ ಒಬ್ಬ best friend ಅತ್ತಾರ ನೋಡು. ಹುಡುಗರಿಗೆ ಫೋನ್ ಹತ್ತಿರ ಹುಡುಗರು ಹಾಕ್ತಿರು, ಹುಡುಗಿಯರ್ ಹಾಕ್ಯಾರ, ಹುಡುಗರು ಹಾಕ್ತಾರ ಅನ್ಕೋತಿ. ಹಾಕ್ತಾರ, ಒಬ್ಬರೊಬ್ಬರು ಹಾಕ್ತಾರಂತೆ.
ಒಬ್ಬರೊಬ್ಬರು ಇರ್ತಾರ ನೋಡ.
ಅಣ್ಣ ನೋಡು, ಏ ಅಣ್ಣಗ ಯಾರು best friend ಇಲ್ಲತ್ತ, ಎಲ್ರು ಕೈ ಕೊಟ್ರತ್ತ. ನಿನ್ ಜೊತೆ ಇರೋ best friend ಗೆ ನೋಡು, ಹುಡುಗಿಯರ್ ಅಮೌಂಟ್ ಹಾಕ್ಯಾರ, ಹುಡುಗರು ಹಾಕ್ತಾರತ್ತ. ನಾ ಹೋಪದ ಬಳಸುಮ ಇತ್ತಂದ್ರೆ best friend ಈ ತರ ಬಳಸ್ಕೋ.
ಅಣ್ಣ. ಇಲ್ಲ ಅಣ್ಣ, ಬ್ಯಾಡ ಅಣ್ಣ, ಯಾರು ಹಾಕಲ್ಲ ಅಣ್ಣ, ಹೇಳ.
ಮತ್ತೆ ಇವ್ನಿಗೆ ಆಗಿಲ್ಲ, ಪೊಲೀಸ್ ಹಿಡ್ದಾರತ್ತಂದ್ರ ಫೋನ್ ಹತ್ತಿರ ಅಮೌಂಟ್ ಹಾಕ್ತಾರ.
ಆಯ್ತಣ್ಣ, ಅದು ಎಷ್ಟ್ ದಿನ?
ಒನ್ ಟೈಮ್ ಹೆಲ್ಪ್ ಆಗ್ತಾರಲ್ಲ, ಏ ದಿವಸತ್ತಿಲ್ಲ.
ಒನ್ ಟೈಮ್ ಅದು ಹಂಗಿರಲ್ಲ.
ಓಕೆ, thank you, ಖುಷಿ ಆಯ್ತು ಮಾತಾಡ್ಸಿ. ಲೈಫ್ನ ಅಷ್ಟು ಬಿಜಿ ಇದ್ರಿ, ಮುಂದೊಂದ್ ದಿವ್ಸ ಏನೋ ಒಂದ್ ದೊಡ್ಡ ವ್ಯಕ್ತಿ ಆಗ್ತಾರ ಅಣ್ಣ. ಏನಾಗಲಿಲ್ಲ ಅಂದ್ರೆ ಎರಡು ಮಕ್ಕಳು ತಂದಿರೇ ಹಾಗೆ ಆಗ್ತಾರೆ.
ಏ.
ಅಣ್ಣ, ನಿನ್ ಲೈಫ್ best friend ಅಂತಾರ ಅಲ್ಲ?
ಇವನೇ ಅಣ್ಣ ಚೂತೆ ಕುಂತ, ಇವನೇ ಅಣ್ಣ ಚೂತೆ ಕುಂತ.
ಇವನಿಗೆ ಬಿಟ್ಟು ಹುಡುಗಿಯರ್ ಯಾರ ಇರ್ಬೋದು?
ಹುಡುಗಿರಲ್ಲಿ ಯಾರಣ್ಣ? ಇಲ್ಲ, ಬೇಡ.
ಇವ್ರಿಗ್ ಬಿಟ್ಟೆ ಕಷ್ಟ ಕಾಲದಾಗ ಬರೋರು ಆಪತ್ ಬಾಂಧವತ್ ಇರ್ತಾರಲ್ಲ.
ಹಾ ಅಣ್ಣ, ನಮಗ.
ಹಾ, ಅಕ್ಕಾಗಿಲ್ಲ. ಅಕ್ಕ ನೋಡು, ಫ್ಯಾಮಿಲಿ ಯಾವಾಗ ಬಿ ಸಪೋರ್ಟ್ ಮಾಡ್ತದ. ಹೊರಗಿನವ್ರು ನಿಮ್ಗೆ ಗೊತ್ತಿರ್ತಾವ, ದೋಸ್ತರ ಅನ್ನೋದು ಇರ್ತಾರಲ್ಲ. ನಿನ್ ಲೈಫ್ನಾಗ ನೀ ಏ ನಾರ್ಮಲ್ ದೋಸ್ತ ಓಡಾಡಕ್ ಬಾ, ಮೂವಿ ಬಾ, ತಿರ್ಗಾಡಕ್ ಬಾ, ಫೋಟೋ ಶೂಟಿಗೆ ಬಾ ಅಂದ್ರೆ ಬರ್ತಾರ. ನೀವ್ ನಂಗೆ ಕಷ್ಟ ಬಂದಪ್ಪ ಯಾರ ಬಾ ಅಂದ್ರೆ ಬರ್ತಾರಲ್ಲ. ನೀ ಒಂದ್ ದಿವಸ ಟೆಸ್ಟ್ ಮಾಡಿದಣ?
ಹಾ, ಮಾಡ್ತೇನೆ ಅಣ್ಣ.
ಈಗ ಮಾಡೋಣ, ಯಾರಿಗೆ ಹಸ್ತಿ ಕಾಲ್?
ನಮ್ಮ ಫ್ರೆಂಡ್ ಹಚ್ತೀನಿ ಅಣ್ಣ.
ಹಚ್ಚಣ. ಸ್ಟ್ರಾಂಗ್ ರೀಸನ್ ಹೇಳು, ನಂಗೆ ಹಿಂಗ್ ಕಷ್ಟ ಬಂದದ. ಎಷ್ಟ 100 200 ಎಷ್ಟ ಫೋನ್ ಪೇ ಹಾಕ್ಸೋ ಹಾಕ್ತಾರಲ್ಲ ನೋಡ, ಫೋನ್ ಸ್ಪೀಕರ್ ಹಾಕ್.
ಇಲ್ಲೇ ದುಕಾನವ.
ಹಲೋ ಮಗ, ಇಲ್ಲಿ ನಾ ಗಾಡಿ ನಡ್ಸ್ಲತ್ತಿದ್ದ, ಪೊಲೀಸ್ ಹಿಡ್ದಾರ. ಒಂದ್ 500 ಇದ್ರ ಹಾಕ್ತಿ?
ಇಲ್ಲ ಅದ ನಮ್ಮಲ್ಲಿ.
ಏ ಹಾಕ್ ವೇ ಮಗ, ನೋಡು.
ಮಜಾಕ ಬ್ಯಾಲೆನ್ಸ್ ಮ್ಯಾನೇಜ್ ಇಟ್ಟಿನಾಗ.
ಹಲೋ.
ಹಲೋ.
ಏ ಮಗ, ಹಾಕ್ ಬೇ.
ಹಾ.
ಬೇರೆ ಬಲ್ಲಾರ ಕೇಳು. ಇಲ್ಲಿ ಅಣ್ಣ.
ಎಲ್ಲಿದ್ನಿ?
ನಾ Gulbarga.
Gulbarga ಯಾರು ಹಿಡಿದ್ರ?
ಇಲ್ಲಿ ಅನ್ನಪೂರ್ಣ ಬಲ್ಲಿ.
ಅವ್ರ ಬ್ಯಾಲೆನ್ಸ್ ಇಲ್ಲತ್ತ, ಯಾರ ಬಲ್ರ ಕೇಳಿ ಹಾಕ್ಸೋತಾರ. ಹಾಕ್ತಾರಂತ ಅಮೌಂಟ್?
ಹ್ಞೂ, ಹಾಕ್ತಾರಣ್ಣ.
ನೋಡಮ್, 5 ಮಿನಿಟ್ಸ್ ವೇಟ್ ಮೇಡಮ್, ಹಾಕ್ತಾರಲ್ಲ ನೋಡಮ್, ಚೆಕ್ ಮೇಡಮ್, ಹಾಕ್ತಾರಂತ ಅಮೌಂಟ್?
ಹ್ಞೂ, ಹಾಕ್ತಾರಣ್ಣ.
वो परसों को 500 रहता था, मैं आके दे दूं तो पुलिस पकड़े रहते उधर Gulbarga में।
हाँ, मेरे को फोन लगाया था उन्होंने। मेरे पास फोन पे वर्क नहीं हो रहा भैया।
भैया हाँ।
हाँ, मेरे पास फोन पे वर्क नहीं हो रहा।
नहीं, वो भैया बाहर गए, वो पूछने को भैया को दिखा।
हाँ, देख किसको भी पूछ, मेरे को भी, मैं दो चार आदमी को पूछा, उनके पास भी नहीं चल रहा फोन पे। देख तेरे पास है तो डाल।
ये मेरे पास रहता तो
kannada ಮಾತಾಡೋಣ, kannada ಮಾತಾಡೋದು ಚಲೋ ಆಗ್ತದೆ.
चला नहीं आता यार।
थोड़ा क्या बे?
चला नहीं आता तो भी चला रहा।
हाँ, पुलिस वाले पकड़ेगा तो बोल रहा हूँ। ओल्ड आरटीओ को नहीं, नहीं अन्नपूर्णा नहीं ठहरे थे पुलिस वाले।
हाँ।
देख किसको ना भी एक 200 तो डाल उसको, मेरे पास 300 एडजस्ट कर तुम्हें। हाँ हाँ, उसको डाल दे, मैं 300 डाल रहा हूँ, मेरे पास 300 है तो 200 डाल दे।
हाँ।
ठीक है।
ಅವ್ರ best friend ಹೆಲ್ಪಿಗೆ ಬರ್ತಾರೆ. ಯಾಕಂದ್ರೆ ಅವ್ರ ಬಲ್ ಇಲ್ಲ ಅಂದ್ರೆ ಅವ್ರ ಇನ್ನೊಬ್ಬರ friend ಕಾಲ್ ಮಾಡ್ರ, ನೀ ಬರ ಅವೇನ್ ಹಾಕತ್ತ ಇಷ್ಟ್ರ ಮೇಲೆ ಗೊತ್ತಾರ ಬರ್ತಾರ ಕಷ್ಟ ಕಾಲದಾಗ ಬರ್ತಾರೆ.
ಹಾ, ಬರ್ತಾರೆ
ಯಾಕಂದ್ರೆ ನೀ ಅವ್ರಿಗೆ ಕಾಲ್ ಮಾಡಿದಲ್ಲ, ನೀ ಕಾಲ್ ಮಾಡ್ತಾ ಇವ್ರಿಗೆ ಕಾಲ್ ಮಾಡ್ರ ಯಾರು ಹೇಳೋದು ಏ ನಮ್ಮಲ್ಲಿ ಇಲ್ಲ ಅಂತ ಹೇಳಿ ಕಟ್ ಮಾಡ್ತಾರ.
ಬರ್ತಾರೆ.
ಬಟ್ ಮತ್ತೊಬ್ರಿಗೆ ಕಾಲ್ ಮಾಡಿ ಹೇಳೋದಿರ್ತದಲ್ಲ. Thank you ಅಣ್ಣ, ಮಾತಾಡೋ ಖುಷಿ ಆಯ್ತು. ಲೈಫ್ನಾಗ ಒಬ್ಬರು best friend ಅನ್ನೋದು ಇರ್ತಾರ, ನಿನ್ನ ಕಷ್ಟ ಕಾಲದಾಗ ಹೆಲ್ಪ್ ಮಾಡ್ತಾರತ್ತ. ಅವ್ರ ನಿಂಗೆ ಈ ಕಷ್ಟ ಆಯ್ತು ಏನಾರ ಒಂದ್ ರೀಸನ್ ಹೇಳ, ನಂಗೆ ಸ್ವಲ್ಪ ಅಮೌಂಟ್ ಬೇಕಾ, ಏನಾರ ಪೊಲೀಸ್ ಹಿಡ್ದಾರ, ಹಾಸ್ಪಿಟಲ್ ಸಮಥಿಂಗ್ ಏನಾರ ಒಂದ್ ಹೇಳ, ಏನಾರ ಒಂದ್ ಮೆಡಿಸಿನ್ ತರದ ಸಮಥಿಂಗ್ ಎಕ್ಸ್ಟ್ರಾ ನೀ ಏನ್ ಬಿ ಹೇಳ್ಬೋದು, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ನೋಡ್ಬೋದು.
ರೊಕ್ಕ ಹಾಕಲ್ಲ ಯಾರೋ ಹುಡಪಟ್ಟ ಅಂದ್ರ ಬರ್ತಾರ ನೋಡು. 5 ನಿಮಿಷ ಇಲ್ಲೇ ಎಲ್ಲಾರು ಹಿಂಗೆ ನಿಂದ್ರ ಇಲ್ಲೇ ಬರ್ತಾರೆ ಈಗ ಎಲ್ಲರು.
ಜಗಳ ಆಗ್ತದ.
ಜಗಳ ಅಂದ್ರೆ ಬರ್ತಾರೆ ಯಾರೋ. ರೊಕ್ಕ ಹಾಕಂದ್ರೆ ಯಾರೋ ಬರ್ಲಿ ಬೈ. ಅವ್ವ ಅಪ್ಪ ಒಂದ್ಸಲ ಮನಿ ಬಿಟ್ಟು ದೂರ ಬಂದಿನ, ಈಗ Bengaluru ಬಿಟ್ಟು ಅವ್ವ ಅಪ್ಪ ರೊಕ್ಕ ಎಲ್ಲ ಕೇಳೋರು
ನಿಮ್ಗೆ ಯಾರು ಹೆಲ್ಪ್ ಮಾಡಾರಿಲ್ಲ
ಮಾಡ್ತಾರಂದ್ರೆ ಇಷ್ಟ.
ನೋಡ್ರಿ. ಏನಾರ ಒಂದ್ ರೀಸನ್, ಪೊಲೀಸ್ ಹಿಡ್ದಾನ ಅಲ್ಲಿ ಹೋಗೋದ ಇಲ್ಲಿ ಹೋಗೋದ ಇಲ್ಲ ದಾರು ಕುಡಿಯೋದ್ರ.
Emotional damage.
ಎಲ್ಲ ಆಗ್ಯಾವ.
ನೀವು ಸಂಡೇ ಪಾರ್ಟಿ ಮುಗಿದ್ರಿ. ಓಕೆ, ಟ್ರೈ ಮಾಡ್ಬೋದಲ್ಲ? ಅಚ್ಚ, ಯಾರಿಗ ಕಾಲ್ ಮಾಡ್ತಾರ ಮಾಡ್ರಿ, ಮಾಡ್ತಾರೆ ಕಾಲ್ ಮಾಡ್ತಾರೆ, ಟ್ರೈ
ನಾನೇ ಕೊಡ್ತೀನಿ ರೀ, ನಾನೇ ಕೊಡ್ತೀನಿ ರೀ, ಅವ್ರು ಕೊಡಂಗಿಲ್ಲ.
ನಿಮ್ ನಂಬರ್ ಹೇಳ್ರಿ, ಮತ್ತೆ ನಮ್ಮ ಆಡಿಯನ್ಸ್ ಯಾರ ಕಾಲ್ ಮಾಡ್ದೆ ಹಾಕತ್ರಿ. ಇಲ್ಲ, ಯಾಕಂದ್ರೆ ನೀವೇ ಕೊಡ್ತೀರ ಅಂತ ಹೇಳ್ತಾರಲ್ರಿ. ಅದಕ್ಕೆ ಯಾರಿಗಾರ ಏನಾರ ಹೆಲ್ಪ್ ಆದ್ರ ಅಣ್ಣ ಕಾಂಟ್ಯಾಕ್ಟ್ ಮಾಡ್ರಿ, ಅಣ್ಣ ಎನಿ ಟೈಮ್ ಹೆಲ್ಪ್ ಮಾಡ್ತಾರ, ಅಣ್ಣನೇ ಕೊಡ್ತಾರ ಅಂತ ಹೇಳ್ತಾರೆ.
ಅಲ್ಲ ಆತರ.
ನಿಮ್ ಲೈಫ್ನಾಗ ಒಬ್ಬರು best friend ಅನ್ನೋದು ಇರ್ತಾರಲ್ಲ, ಅವ್ರ ನಿಮ್ ಕಷ್ಟ ಕಾಲ ಹೆಲ್ಪ್ ಮಾಡ್ತಾರಲ್ಲ ನೋಡ್ಬೇಕು. ಏ ಇಲ್ಲೇ ಇಲ್ಲಿನವ್ರಿಗಲ್ಲ, ಇಲ್ಲಿನವ್ರಿಗೆ ಯಾರು ಮಾಡ್ತಾರ. ನೀವು ಅಲ್ಲಿ ಎಲ್ರ ನಿಮ್ ಊರಾಗ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಕಾಲ್ ಮಾಡೋಕ್ ಸಮಥಿಂಗ್ ಏನಾರ ಒಂದ್ ರೀಸನ್ ಹೇಳ್ರಿ. ನೋಟ್ಸ್ ತೊಗೊಂಬದ ಕಾಲೇಜ್ನಾಗ, ಇಲ್ಲ ಏನಾರ ಬುಕ್ ತೊಗೊಂಬದ, ಸಮಥಿಂಗ್ ಏನಾರ ಮೆಡಿಕಲ್ನಾಗ ಒಂದ್ ಟ್ಯಾಬ್ಲೆಟ್ ತೊಗೊಂಬದ, ಸಮಥಿಂಗ್ ಏನ್ ಹೇಳ್ಬೋದು. ಕಾಲ್ ಮಾಡೋರು ಅವ್ರು ಯಾವ ತರ ರಿಯಾಕ್ಟ್ ಮಾಡ್ತಾರ, ಏನ್ ಹೆಲ್ಪ್ ಮಾಡ್ತಾರಲ್ಲ ನೋಡ. ಸ್ಪೀಕರ್ ಹಾಕಿ.
ಹಲೋ ಅಣ್ಣ, ಇದು ಸ್ವಲ್ಪ ಅರ್ಜೆಂಟ್ ಅಮೌಂಟ್ ಹಾಕೋದಿತ್ತು, ಒಂದು 100 ರುಪೀಸ್ ಹಾಕ್ತಿ? 200? ಹಾಂ ಸರಿ, ಹಾಕು. ಹಂಗೆ ಹಾಕಿರು, ನಾ ಹಂಗೆ ನೋಡ್ತೀನಿ ಫೋನ್ ಪೇದಾಗ.
200 ಹಾಕ್ತಾರತ್ತ.
ಹಾಂ.
ಓ, 100 ಕೇಳಾರ 200 ಹಾಕ್ತಾರ ಅವ್ರು.
ನಾ ನಾ
ಅವ್ರ ಬಿ ನಂಬರ್ ಕೊಡಿ, ನಾವು ಕೇಳ್ತೇವೆ, ಹಾಕ್ತಾರಲ್ಲ ನೋಡ ನಮ್ಮ.
ಹಂಗೆ ಹೆಂಗೆ ಕೇಳ್ತಾರೆ? ನನ್ಗೆ ಹೆಲ್ಪ್ ಬೇಕಾಗ್ಯದ, ಅವ್ರು ನನ್ಗೆ ಹಾಕಿ.
ಇಲ್ಲ, 100 ಕೇಳಾರ 200 ಹಾಕ್ತಾರ ಅಂದ್ರೆ ಗುಣನೇ. ನಂಗ ಅನ್ಸಬಿಟ್ಟೆ ವಿಜಯ ಮಲ್ಯ ರಿಲೇಷನ್ ಇರ್ಬೇಕು.
ಹಂಗಿಲ್ರಿ, ಅದು ನನ್ ಮ್ಯಾಗಿರೋ ಪ್ರೀತಿ.
ಓ ಓ.
ಹಾ, ಸರಿ ಅಣ್ಣ.
ನಮ್ ಕಡೆಯಿಂದ ಅವ್ರಿಗೂ ಒಂದು thanks ಹೇಳಿ.
Thank you ಅಣ್ಣ. ಈಗ 200.
ಚಲೋ ಅದಾರೆ, ಕಷ್ಟ ಕಾಲದ ಹೆಲ್ಪ್ ಮಾಡ್ತಾರೆ.
ನಮ್ಮ ಅಣ್ಣನೇ ನಮ್ best friend, brother, father.
ಎಲ್ಲ.
ಅಣ್ಣ ತಂಗಿಯರ ಈ ಬಂಧ.
My brother is my hero.
Thank you, thank you. ಈ ವಿಡಿಯೋ ನೋಡಿದ್ರಲ್ಲ, ಎಷ್ಟು ಫನ್ ಆಗಿತ್ತು. ನೆಕ್ಸ್ಟ್ ಯಾವ ತರ ವಿಡಿಯೋ ಮಾಡಕ್ಕೆ ಕಮೆಂಟ್ ಹಾಕಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಎಲ್ಲರೂ ಶೇರ್ ಮಾಡಿ. ಒಳ್ಳೆ ಒಳ್ಳೆ ಕಂಟೆಂಟ್ ತರ್ತೀನಿ. Thank you.